ಬಿಹಾರದಲ್ಲಿ ಮತದಾನವನ್ನು ವಿಳಂಬ ಮಾಡಲಾಗ್ತಾ ಇದೆಯಾ? ಎಲ್ಲೆಲ್ಲಿ ಮಹಾಗಠಬಂಧನ್, ಆರ್ ಜೆ ಡಿ ಮತ್ತು ಕಾಂಗ್ರೆಸ್ ಸೇರ್ಕೊಂಡು ಒಂದು ಗಠಬಂಧನನ್ನು ಮಾಡ್ಕೊಂಡಿದ್ದಾರಲ್ಲ, ಆ ಮಹಾಗಠಬಂಧನ್ ಕಡೆ ಒಲವಿರ್ತಕ್ಕಂತಹ ಜಾಗದಲ್ಲಿ ಮಹಾಗಠಬಂಧನ್ ಪರವಾಗಿ ಮತಗಳಿದೆ ಅಂಥೇಳಿ ಕೆಲವು ಪಾಕೆಟ್ಸ್ ಇರ್ತವೆ ಆ ರೀತಿಯಲ್ಲಿ. ಈ ಈ ಊರಲ್ಲಿ ಬಿ ಜೆ ಪಿ ಸ್ಟ್ರಾಂಗು, ಇವರಲ್ಲಿ ಕಾಂಗ್ರೆಸ್ ಸ್ಟ್ರಾಂಗ್, ಇವರಲ್ಲಿ R J D strong, L J P strong, ಈ ಥರದ ಊರುಗಳಿರ್ತವಲ್ವಾ. ಅಂಥ ಎಲ್ಲೆಲ್ಲಿ ಇದೆಯೋ ಈ ಮಹಾಗಠಬಂಧನ್ ಎಲ್ಲೆಲ್ಲಿ ಆ ಥರ ಸ್ಟ್ರಾಂಗ್ ಇದ್ದಾರೋ ಅಂಥ ಕಡೆ ಎಲ್ಲೆಲ್ಲಿ ಬೂತ್ಗಳಿದೆಯೋ ಆ ಬೂತ್ಗಳಿಗೆ ಸಂಬಂಧಪಟ್ಟಂತೆ ವಿದ್ಯುತ್ ಸಂಪರ್ಕ ಕಡಿತ ಮಾಡ್ತಾ ಇದ್ದಾರೆ. ಇಲ್ಲಿ ವಿದ್ಯುತ್ ಸಂಪರ್ಕ ಕಡಿತ ಮಾಡಿದಾಗ ಏನಾಗುತ್ತೆ, ಇ ವಿ ಎಮ್ ವರ್ಕ್ ಮಾಡಲ್ಲ, ಕರೆಂಟ್ ಬೇಕಲ್ಲ, ಅದಕ್ಕೆ ಪವರ್ ಬೇಕಲ್ಲ, ಅದಕ್ಕೇನೋ ಬ್ಯಾಕಪ್ಪೋ ಜನ್ರೇಟ್ರೋ ಅದೇನೋ ಇಟ್ಟು ಇಟ್ಟಂಗೆ ಕಾಣಲ್ಲ ನಮಗೆ. ಆಯಿತು. ಸೊ ಅಲ್ಲಿದ್ದಾಗ ಏನಾಗುತ್ತೆ, ಆ ಥರದ ವಿಷಯಗಳಿದ್ದಾಗ ಕಡಿತ ಮಾಡಿಬಿಡ್ತಾರಲ್ಲ, ಜನ ಎಷ್ಟೊತ್ತಂತ ಕಾಯ್ತಾರೆ, ವೋಟ್ ಮಾಡೋಕ್ಕೆ ಬರ್ತಾರಪ್ಪ. ಕಾರ್ಮಿಕ ವರ್ಗ ನೆನಪಿರಲಿ, ಎಲ್ಲ ಹೇಳ್ತಾರೆ ಎಲೆಕ್ಷನ್ ಟೈಮಲ್ಲಿ ರಜಾ ಕೊಟ್ಟಿರ್ತಾರೆ, ಅವರೆಲ್ಲ ಬರಬಹುದು, ವೋಟ್ ಮಾಡಬಹುದು ಅಂತ ಹೇಳಿದ್ರು ಕೂಡ ಅನೇಕರು ಬಂದು ಬೆಳಗ್ಗೆ ಬೆಳಗ್ಗೆನೇ ಬಂದು ವೋಟ್ ಮಾಡಿಬಿಟ್ಟು ಕೆಲಸಕ್ಕೆ ಹೋಗ್ಬಿಡೋಣಪ್ಪ, ಒಂದಿನ ಸಂಬಳನೂ ಎಕ್ಸ್ಟ್ರಾ ಬಂದಂಗೆ ಆಗುತ್ತೆ ನಮಗೆ ಅಂತ ಕೆಲವರು ಇರಬಹುದು. ಇಲ್ಲ ಕೃಷಿ ಕೆಲಸನೂ ಕೆಲವ್ರಿಗೆ ಇರಬಹುದು. ಕೃಷಿ ಕೆಲಸಕ್ಕೆ ಯಾರು ರಜಾ ಕೊಡೋಕ್ಕಾಗಲ್ವಲ್ಲ, ಹಸುಗಳಿಗೆ ಮೇ ಹಸುಗೆ ಮೇವು ತರಬೇಕು, ಹಸುಗಳಿಗೆ ಹೋಗಿ ಹುಲ್ಲು ಕುಯ್ಕೊಂಡು ಬರಬೇಕು ಅಂತ ಹೇಳಿದ್ರೆ ಯಾರು ಅದಕ್ಕೆ ರಜಾ ಕೊಡಲ್ವಲ್ಲ. ಸೊ ಈ ಥರ ಇದ್ದಾಗ ಏನಾಗ್ಬಿಡುತ್ತೆ, ಒಂದು ಗಂಟೆ ಕಾಯ್ತಾರೆ, ಎರಡು ಗಂಟೆ ಕಾಯ್ತಾರೆ, ಏ ಕೆಲಸ ನೋಡೋಣಪ್ಪ, ಇದ್ಯಾಕೋ ಇಲ್ಲಿ ಕರೆಂಟ್ ಬರೋ ಲಕ್ಷಣನೇ ಇಲ್ಲ, ಪವರ್ ಬರೋ ಲಕ್ಷಣನೇ ಇಲ್ಲ ಅಂತ ಹೇಳಿ ಅವ್ರು ಹೊರಟು ಬಿಡ್ತಾರಲ್ಲ, ಅದು ನಮಗೆ ನಷ್ಟ ಆಗ್ತಿದೆ. ಈ ಥರ ಘಟಬಂಧನ ಸ್ಟ್ರಾಂಗ್ ಇರೋ ಕಡೆನೇ ಉದ್ದೇಶಪೂರ್ವಕವಾಗಿಯೇ ವೋಟಿಂಗ್ ನಿಧಾನ ಮಾಡ್ತಾ ಇದ್ದಾರೆ. ಜೊತೆಗೆ ಮತದಾರರಿಗೆ ಇಷ್ಟಲ್ಲದೆ ಭದ್ರತಾ ಸಿಬ್ಬಂದಿ ಬೆದರಿಕೆ ಆರೋಪ ಕೂಡ ಇದೆ, ಇಲ್ಲಿ ಬೆದರಿಸ್ತಾ ಇದ್ದಾರೆ ಇವರು. ಈ ಥರ ಬೆದರಿಕೆ ಬರ್ತಾ ಬರ್ತಾ ಏನಾಗ್ಬಿಡುತ್ತೆ, ಅಯ್ಯೋ ಅಲ್ಲಿ ವೋಟ್ ಮಾಡೋಕೆ ಹೋದ್ರೆ ಕಷ್ಟ ಅಂತೆ, ಯಾರೋ ಹೊಡಿತಾರಂತೆ ಬಡಿತಾರಂತೆ ಅಂತ ಭಯ ಪಟ್ಟಾಗ ಜನ ಬೂತ್ ಕಡೆಗೆ ಬರಲ್ಲ ಆವಾಗ. ಸೊ ಈ ಒಂದು ವಿಡಿಯೋವನ್ನು ಕೂಡ ಆರ್ ಜೆ ಡಿ ಪೋಸ್ಟ್ ಮಾಡಿದೆ ಎಕ್ಸ್ನಲ್ಲಿ. ಇನ್ನೊಂದು ಕಡೆ ಆರ್ ಜೆ ಡಿ ಆರೋಪವನ್ನು ಚುನಾವಣಾ ಆಯೋಗ ನಿರಾಕರಿಸಿದೆ. ಶಿಷ್ಟಾಚಾರದ ಪ್ರಕಾರ ಹೇಗೆ ವೋಟಿಂಗ್ ನಡೀಬೇಕು ಆ ಥರ ಆಗ್ತಾ ಇದೆ ಅಂತ ಹೇಳಿ ಆಯೋಗ ಉತ್ತರ ಕೊಟ್ಟಿದೆ.
ये रजिब्बा है, रजिब्बा इसका नाम है, देख लीजिए। ये रजिब्बा भी है, रजिब्बा भी है, वीडियो बनाओ। दोनों भाई मिल करके वोटर को मार रहा है। दोनों भाई मिल करके बोल रहा है कि बीजेपी के वोट दो नहीं तो मारेंगे, मर्डर करेंगे। देखिए देखिए चक्कू मारा है, इसको बोला है कि जबरदस्ती बीजेपी के वोट दो नहीं तो मारेंगे। देख लीजिए, आइए राजीव, राजीव है, इसका भाई है, इसका भाई है, और टंगाड़ी से मार रहा है। देख लीजिए, यह है, यह उसका भाई है, भाई को छुपा दिया है, और टंगाड़ी से मार रहा है। ये राजीव है, देखिए, देख लीजिए, ये रजिब्बा है, रजिब्बा इसका नाम है, देख लीजिए। अब भाई के बचा रहा है, भाई टंगाड़ी चला रहा है सब पर। भाई टंगाड़ी बोल रहा बीजेपी के वोट दो नहीं तो मारेंगे, बीजेपी के वोट दो नहीं तो मारेंगे। अब मार दिया है चक्कू, देखिए ऐसा है, घेर के रख, घेर के रख, घेर के रख।